ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ತಾಂತ್ರಿಕೇತರ ಮತ್ತು ತಾಂತ್ರಿಕೇತರ ವೃಂದದ ಎಲ್ಲ ವರ್ಗದ ನೌಕರರು ನನ್ನನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿರೋದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳು ತಿಳಿಸುತ್ತೇನೆ. ಹಾಗೂ ಇಲಾಖೆಯ ಯಾವುದೇ ಸಂಘಟನೆಗಳಲ್ಲಿ ಆಗಲಿ ನಾನು ಪಾಲ್ಗೊಂಡು ಇಲಾಖೆಯ ಯಶಸ್ಸಿಗಾಗಿ ಶ್ರಮಿಸುತ್ತೇನೆ. ಹಾಗೂ ಷಡಕ್ಷರ ಸರ್ ಜೊತೆಯಲ್ಲಿ ಸೇರಿ ಅವರೊಂದಿಗೆ ಉತ್ತೇಜನವಾಗಿ ಕೆಲಸ ಮಾಡುತ್ತೇನೆ ಎಂದು ಇಲ್ಲಿ ಎಲ್ಲ ನಮ್ಮ ನೌಕರ ಪರವಾಗಿ ತಿಳಿಸುತ್ತೇನೆ.
ಎಷ್ಟು ಮತ ಪಡೆದ್ರಿ ಸರ್?
157 ಮತಗಳಿಂದ ನಾನು ವಿನ್ ಆಗಿರ್ತೀನಿ.
ನಿಮ್ಮ ಮುಂದಿನ ಯೋಜನೆ ಸರ್, ಯೋಜನೆ?
ಮುಂದಿನ ಯೋಜನೆ ನಮ್ಮ ಷಡಕ್ಷರಿ ಸರ್ ಜೊತೆ ಕೈ ಜೋಡಿಸಿ ಅವ್ರ ಜೊತೆ ನಾನು ಮುಂದೆ ನಡೀತೀನಿ. ನಮ್ಮ ಇಲಾಖೆಗೆ ಏನು ಬೇಕೋ ಅದೆಲ್ಲ ಪೂರಕವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ.
ನಿಮ್ಮ ಮತ ಹಾಕ್ದವ್ರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಾ ಸರ್?
ನನ್ನ ಎಲ್ಲ ನೌಕರರಿಗೂ, ಮತದಾರ ಬಂಧುಗಳಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು. ಅವರ ಇಲಾಖೆಯಲ್ಲಿ ಎಲ್ಲ ನೌಕರರಿಗೂ ತುಂಬ ಧನ್ಯವಾದಗಳು.
ಏನು ಕೆಲಸಗಳು ಬಾಕಿ ಇದೆ, ಮಾಡ್ಬೇಕಂತಿದ್ದೀರಿ?
ನಮ್ಮಲ್ಲಿ C&R ಒಂದು ಪ್ರಾಬ್ಲಮ್ ಇದೆ, ಮತ್ತು ನೌಕರರ ಪ್ರಮೋಷನ್ ಪ್ರಾಬ್ಲಮ್ ಇದೆ. ಇನ್ನು ಮುಂತಾದವುಗಳಿದಾವೆ ಸರ್, ಅದೆಲ್ಲ ಸಾಲ್ವ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
Okay, thank you.
ತುಂಬ thanks, ಧನ್ಯವಾದ.
ಅಭ್ಯರ್ಥಿಯಾಗಿ ಕ್ರಮ ಸಂಖ್ಯೆ 3ರಲ್ಲಿ ನಿಂತಿದ್ದು ಜಯಭೇರಿ ಎಲ್ಲರ ಆಶೀರ್ವಾದದಿಂದ ಗೆದ್ದಿದ್ದೇನೆ. ಮುಂದೆ ನಮ್ಮ ಇಲಾಖೆಯಲ್ಲಿ ನಮ್ಮ ನೌಕರರ ಪರವಾಗಿ, ಅಧಿಕಾರಿ ಪರವಾಗಿ ಧ್ವನಿ ಎತ್ತಿ ಅವರ ಪರ ಕೆಲಸ ಮಾಡ್ತೇನೆ, ಸತ್ಯದ ಹೆಸರಲ್ಲಿ ನಡೆಯುತ್ತೇನೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಸರ್, ಎಷ್ಟು ಮತ ಪಡೆದಿದ್ದೀರಾ ಸರ್?
182 ಮತಗಳನ್ನು ಪಡೆದು ಜಯಶೀಲನೆ ಮಾಡಿದ್ದಾರೆ. ಎಲ್ಲರಿಗೂ, ನಮ್ಮ ನೌಕರಿಗೂ, ನಮ್ಮ ಅಧಿಕಾರಿಗಳಿಗೂ ಅವ್ರಿಗೆ ಅರ್ಪಿಸ್ತೇನೆ. ನನ್ನ ಪರವಾಗಿ ಯಾರ್ಯಾರು ಕೆಲಸ ದುಡಿದ್ರು ಅವರೆಲ್ಲರೂ ಕೂಡ ಅವರಿಗೆ ಚಿರಋಣಿಯಾಗಿರ್ತೇನೆ. ಮುಂದೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ತಾಂತ್ರಿಕೇತರ ಅಲ್ಲ, ತಾಂತ್ರಿಕ ಅಲ್ಲ, ಎಲ್ಲರೂ ಒಂದೇ. ನಾವೆಲ್ಲರೂ ಕೂಡ ಒಂದೇ. ಇಲಾಖೆಯಲ್ಲಿ ಎಲ್ಲ ನೌಕರರು ಒಂದೇ. ಹಾಗಾಗಿ ಖಂಡಿತವಾಗ್ಲೂ ಎಲ್ಲರ ಪರವಾಗಿ ಎಲ್ಲೇ ಆಗಲಿ, ಸರ್ಕಾರದ ಮಟ್ಟದಲ್ಲಾಗಲಿ, ರಾಜ್ಯಾಧ್ಯಕ್ಷರು ಯಾರು ಆಯ್ಕೆ ಆಗ್ತಾರೆ ಮುಂದಿನ ಇದರಲ್ಲಿ ಅವ್ರ ಜೊತೆ ಆಗಲಿ, ಎಲ್ಲರ ಜೊತೆ ಕೆಲಸ ಮಾಡ್ತೇನೆ, ನೌಕರ ಪರವಾಗಿ ಕೆಲಸ ಮಾಡ್ತೇನೆ ಅಂತೇಳಿ ಮಾತು ಕೊಡ್ತಾ ಈ ಮಾತು ಮುಗಿಸ್ತೇನೆ.
Okay sir.